ದೇವರ ಮಗನೇ, ದೇವರ ಮಗಳೇ, ದೇವರು ನಮ್ಮನ್ನ ಪ್ರೀತಿಸುತ್ತಾರೆ. ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಎಷ್ಟು ಪ್ರೀತಿಸುತ್ತಾರೆ ಎಂಬುದಾದರೆ ಮಿತಿಯಿಲ್ಲದ ಪ್ರೀತಿ. ದೇವರ ಪ್ರೀತಿ ಮಿತಿಯಿಲ್ಲದ ಪ್ರೀತಿ. ಮನುಷ್ಯನ ಪ್ರೀತಿ ಮಿತಿಯ ಪ್ರೀತಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಾವು ಪ್ರೀತಿಸುವಾಗಲೇ ಹೇಳ್ತೇವೆ, ಹೆಚ್ಚು ಅವರ ಜೊತೆ ಮಾತಾಡಬಾರದು ಗೊತ್ತಾಯ್ತಾ, ಹೆಚ್ಚು ಅವರ ಜೊತೆ ನೀನು ಇರಬಾರದು ಗೊತ್ತಾಯ್ತಾ, ನೀನು ಹೆಚ್ಚು ಅವರ ಸಂಪರ್ಕ ನೀನು ಮಾಡಬೇಡ. ಪ್ರೀತಿಯ ಮಿತಿ. ನಾನು ಯಾಕೆ ಅವರ ಜೊತೆ ಮೇಲೆ ಮೇಲೆ ಬಿದ್ದು ಹೋಗಬೇಕು, ನಾನು ಯಾಕೆ ಅವರಲ್ಲಿ ಹೆಚ್ಚಾಗಿ ಮಾತನಾಡಬೇಕು, ನಾನು ಅವ್ರ ಜೊತೆ ಹೆಚ್ಚಾಗಿ ಮಾತಾಡೋದಿಲ್ಲಪ್ಪ, ಎಷ್ಟು ಮಾತಾಡಬೇಕು ಅಷ್ಟು ಮಾತನಾಡ್ತೀನಿ. ಹೀಗೆ ನಮ್ಮ ಪ್ರೀತಿ, ಮನುಷ್ಯ ಪ್ರೀತಿ ಮಿತಿಯ ಪ್ರೀತಿ. ಆದರೆ ದೇವರ ಪ್ರೀತಿ ಮಿತಿ ಇಲ್ಲದ ಪ್ರೀತಿ, ಮಿತಿಯೇ ಇಲ್ಲದ ಪ್ರೀತಿ. ಅಂದರೆ ದೇವರು ಎಲ್ಲ ಸಮಯದಲ್ಲಿ ಪ್ರೀತಿಸುತ್ತಾರೆ. ನಾವು ಧ್ಯಾನಿಸಿದೆವು. ಈ ದಿನ ಸುಪ್ರಭಾ ಸಮರ್ಪಣೆಯ ಪ್ರಾರ್ಥನೆಯನ್ನು ಮಾಡುವಾಗ ನಾವು ಚಿಂತಿಸಿದೆವು. ಒಂದು ಸಹೋದರಿ ದೇವರಲ್ಲಿ ಪ್ರಾರ್ಥಿಸಿದಳು. ಅನ್ಯಳಾಗಿದ್ದಂತಹ, ಅನ್ಯಧರ್ಮೀಯಳಾದಂತಹ ಆಕೆ ಅಭಿಷಕ್ತಳಾಗಿ ಪ್ರಾರ್ಥಿಸಿದಳು. ಸ್ವಾಮಿ, ನನ್ನನ್ನ ಬೇರೆ ದೇವರನ್ನ, ನೀನು ಬೇರೆ ದೇವರನ್ನ ಪೂಜಿಸಬೇಡ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ನನಗೆ ನೀನು ಬೇಕು ಸ್ವಾಮಿ, ನಿನ್ನಿಂದ ನನ್ನನ್ನು ದೂರ ಮಾಡಬೇಡ ಸ್ವಾಮಿ, ಸ್ವಾಮಿ ನನ್ನನ್ನು ನಿನ್ನಿಂದ ದೂರ ಮಾಡಬೇಡ ಸ್ವಾಮಿ, ನನಗೆ ನೀನು ಬೇಕು ಸ್ವಾಮಿ, ಸ್ವಾಮಿ ನನಗೆ ನೀನು ಬೇಕು ಸ್ವಾಮಿ, ನನ್ನ ಜೊತೆ ಬನ್ನಿ ಸ್ವಾಮಿ, ನನ್ನ ಜೊತೆ ಮಾತನಾಡಿ ಸ್ವಾಮಿ ಎಂಬುದಾಗಿ ಸಹೋದರಿ ಪ್ರಾರ್ಥಿಸಿದಳು. ಚಿಂತಿಸು ನನ್ನ ಸಹೋದರ ಸಹೋದರಿ, ದೇವರ ಪ್ರೀತಿ ಮಿತಿಯಿಲ್ಲದ ಪ್ರೀತಿ, ಮಿತಿಯಿಲ್ಲದ ಪ್ರೀತಿ. ನಮ್ಮ ಜೀವಿತದಲ್ಲಿ ನಮಗೆ ಗೌರವ ಇಲ್ಲದಿರಬಹುದು, ಅಥವಾ ನಮ್ಮ ಜೀವಿತದಲ್ಲಿ ನೆಮ್ಮದಿ ಇಲ್ಲದೆ ಇರಬಹುದು, ಸಮಾಧಾನವಿಲ್ಲದೆ ಇರಬಹುದು, ಸಂತೋಷ ಇಲ್ಲದೆ ಇರಬಹುದು. ಚಿಂತಿಸಬೇಡ ನನ್ನ ಸಹೋದರಿ ಸಹೋದರ, ನಿನ್ನ ದೇವರು ನಿನಗೆ ನೆಮ್ಮದಿಯನ್ನು, ಸಮೃದ್ಧಿಯನ್ನು, ಗೌರವವನ್ನು ತಾನಾಗೇ ಕೊಡುತ್ತಾರೆ. ತಕ್ಕ ಸಮಯದಲ್ಲಿ ನಿನ್ನ ತಲೆ ಎತ್ತುವಂತೆ ಮಾಡುತ್ತಾರೆ. ದೇವರು ತಕ್ಕ ಸಮಯದಲ್ಲಿ ನಿನ್ನ ತಲೆ ಎತ್ತುವಂತೆ ಮಾಡುತ್ತಾರೆ. ನಿನಗೆ ವಿರುದ್ಧವಾಗಿ ಯಾರು ಹೋರಾಟ ಮಾಡಿದರು, ಯಾರು ನಿನ್ನ ಗೌರವವನ್ನು ನಾಶ ಮಾಡಿದರು, ಯಾರು ನಿನ್ನ ನೆಮ್ಮದಿಯನ್ನು ಕೆಡಿಸಿದರು ಸಹ, ಗೌರವವನ್ನು ನಾಶ ಮಾಡಿದವನ ಗೌರವವು ನಾಶವಾಗುತ್ತದೆ, ನೆಮ್ಮದಿಯನ್ನು ನಾಶ ಮಾಡಿದವನ ನೆಮ್ಮದಿ ನಾಶವಾಗುತ್ತದೆ. ಆದರೆ ಅದು ಅವರಿಗೆ ಅರಿಯುವುದಿಲ್ಲ. ಕೆಲವರನ್ನು ನಾವು ನೋಡ್ತೇವೆ, ಮತ್ತೊಬ್ಬರ ನೆಮ್ಮದಿಯನ್ನು ನಾಶ ಮಾಡುತ್ತಲೇ ಇರ್ತಾರೆ. ಪ್ರತಿ ದಿನದಲ್ಲಿ ಹೊಂಚು ಹಾಕಿ ಹೊಂಚು ಹಾಕಿ ನೆಮ್ಮದಿಯನ್ನು ನಾಶ ಮಾಡುತ್ತಾ ಇರುತ್ತಾರೆ, ಗೌರವವನ್ನು ನಾಶ ಮಾಡುತ್ತಾ ಇರುತ್ತಾರೆ. ಕೆಲವು ಸಾರಿ ನೋಡಿ, ತಾಲಿ ಕಟ್ಟಿದ ಹೆಂಡತಿ ತನ್ನ ಗಂಡನ ಗೌರವವನ್ನ ತುಳಿದು ನಾಶ ಮಾಡುತ್ತಾಳೆ, ಅವನನ್ನು ತಲೆ ಎತ್ತದಂತೆ ಮಾಡುತ್ತಾಳೆ. ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತಹ ತಾಯಿ ತನ್ನ ಮಕ್ಕಳ ಭವಿಷ್ಯವನ್ನು ನಾಶ ಮಾಡುತ್ತಾಳೆ. ಕುಟುಂಬದಲ್ಲಿ ಒಂದು ತಾಯಿಯ ಸ್ಥಾನದಲ್ಲಿ ಇರುವಂತಹ ಆಕೆ ತಾಯಿಯ ಸ್ಥಾನವನ್ನು ತ್ಯಜಿಸಿ ಎಮ್ಮಾರಿಯಾಗಿ ಜೀವಿಸುತ್ತಾಳೆ.
ಹಾಗೆಯೇ ನಾವು ನೋಡುತ್ತೇವೆ, ಕುಟುಂಬದಲ್ಲಿ ಜವಾಬ್ದಾರಿಯುತವಾಗಿರುವಂತಹ ಪತಿ ತನ್ನ ಜವಾಬ್ದಾರಿಯುತವನ್ನು ತೆರೆದು ತನ್ನ ಪತ್ನಿಯನ್ನ ಒಡೆಯುತ್ತಾನೆ, ಬೈಯುತ್ತಾನೆ, ಆಕೆಯನ್ನು ತಿರಸ್ಕರಿಸುತ್ತಾನೆ, ಆಕೆ ನೆಮ್ಮದಿಯನ್ನು ದೂರ ಮಾಡುತ್ತಾನೆ. ಹೆತ್ತ ಮಕ್ಕಳನ್ನು ನಾವು ನೋಡುತ್ತೇವೆ. ಒಡ ಹುಟ್ಟಿದ ಎಲ್ಲರ ಜೀವಿತದಲ್ಲಿ ನಾವು ಈ ಒಂದು ಸಮಸ್ಯೆಗಳನ್ನು ನೋಡುತ್ತೇವೆ ಪ್ರಿಯರೇ. ಒಬ್ಬರು ಒಬ್ಬರಿಗೆ ವಿರುದ್ಧವಾಗಿ ಹೋರಾಟ ಮಾಡಿ ಒಬ್ಬರ ಗೌರವವನ್ನು ನಾಶ ಮಾಡುವುದೇ ಆಗಿದೆ ಈ ದಿನದ ಜೀವಿತ. ನಿನ್ನ ಜೀವಿತದಲ್ಲಿ ಚಿಂತಿಸು ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಜಾವದಲ್ಲಿ ನೀನು ದೇವರ ವಾಕ್ಯವನ್ನು ಆಲಿಸುತ್ತಿರುವೆ, ಈ ಚಿಂತನೆಯ ಒಳಗಾಗುತ್ತಿರುವೆ. ಈ ದಿನದವರೆಗೂ ಎಷ್ಟು ಜನರ ಗೌರವವನ್ನು ನೀನು ನಾಶ ಮಾಡಿದ್ದೀಯ? ಎಷ್ಟು ಜನರ ಗೌರವಕ್ಕೆ ನೀನು ಧಕ್ಕೆ ತಂದಿದ್ದೀಯ ಯೋಚಿಸು. ಎಷ್ಟು ಜನರ ನೆಮ್ಮದಿಯನ್ನು ನೀನು ನಾಶ ಮಾಡಿದೀಯ ಯೋಚಿಸು. ಎಷ್ಟು ಜನ ನಿನ್ನಿಂದ ರಾತ್ರಿಯೆಲ್ಲ ನಿದ್ರೆ ಮಾಡದೆ, ಊಟ ಮಾಡದೆ ಎಷ್ಟು ಜನ ತತ್ತರಿಸಿದ್ದಾರೆ ಯೋಚಿಸು ನನ್ನ ಸಹೋದರ ಸಹೋದರಿ. ನನಗೆ ಗೌರವ ಬೇಕು, ನನಗೆ ಗೌರವ ಕೊಡಲಿಲ್ಲ, ನನ್ನನ್ನು ಗೌರವಿಸಲಿಲ್ಲ, ನನಗೆ ನೆಮ್ಮದಿ ಕೊಡಲಿಲ್ಲ ಎಂದು ನಾವು ಹೇಳುತ್ತೇವೆ. ಆದರೆ ನಾವು ಪರರನ್ನ ಗೌರವಿಸದಿರುವಾಗ ಅದರ ನೋವು ನಮಗೆ ಅರಿವಾಗುವುದಿಲ್ಲವಲ್ಲ. ಚಿಂತಿಸು, ಈ ಚಿಂತನೆಯಲ್ಲಿ ಚಿಂತಿಸು ನನ್ನ ಸಹೋದರ ಸಹೋದರಿ, ಆಳವಾಗಿ ಚಿಂತಿಸು. ಪರರ ಗೌರವವನ್ನು ನೀನು ಎಣಿಸುವುದಿಲ್ಲ, ಆದರೆ ನೀನು ಮಾತ್ರ, ನಿನಗೆ ಮಾತ್ರ ಗೌರವ ಬೇಕು ಎಂದು ನೀನು ಹೇಳುವುದಾದರೆ ಇದಾವ ನ್ಯಾಯ? ನೀನು ಬಿತ್ತದ್ದನ್ನು ನೀನು ಕೊಯ್ಯಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಯೇಸುಸ್ವಾಮಿ ಹೇಳುತ್ತಾರೆ ಪ್ರಿಯರೇ, ಪ್ರಿಯರೇ, ನಾನು ಗೌರವಿಸುವಾಗ ನನಗೆ ಗೌರವ ಸಿಗುತ್ತದೆ. ನಾನು ಪರರಿಗೆ ನೆಮ್ಮದಿಯನ್ನು ಕೊಡುವಾಗ ನನಗೆ ನೆಮ್ಮದಿ ಕೊಡುತ್ತದೆ. ಇಲ್ಲದಿದ್ದರೆ ನೀನು ಮಲಗುವ ಹಾಸಿಗೆಯು ನಿನಗೆ ಶಾಪವಾಗಿರುತ್ತದೆ, ನೀನು ಭುಜಿಸುವ ತಟ್ಟೆಯು ನಿನಗೆ ಶಾಪವಾಗಿರುತ್ತದೆ, ನೀನು ಕುಡಿಯುವ ನೀರು ನಿನಗೆ ಶಾಪವಾಗಿರುತ್ತದೆ. ಹೌದು, ಆದರೆ ಇದನ್ನು ನಾವು ಅರಿಯೆವು, ಇದನ್ನು ನಾವು ತಿಳಿಯೆವು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, ದೇವರನ್ನ ನೋಡಿ ಹೇಳುತ್ತಾನೆ, 71ನೇ ಅಧ್ಯಾಯದಲ್ಲಿ 21ನೇ ವಚನದಲ್ಲಿ ಹೇಳುತ್ತಾನೆ, ನನ್ನ ಗೌರವವನ್ನು ಅಧಿಕರಿಸಯ್ಯ, ಮರಳಿ ನೆಮ್ಮದಿಯನ್ನು ಪಾಲಿಸಯ್ಯ. ನನಗೆ ಗೌರವವನ್ನು, ನನ್ನ ಗೌರವವನ್ನು ನೀನು ಅಧಿಕಗೊಳಿಸಯ್ಯ, ಮತ್ತೆ ನನಗೆ ನೆಮ್ಮದಿಯನ್ನ ನೀನು ಕೊಡಯ್ಯ ಎಂಬುದಾಗಿ ಕೀರ್ತನೆಗಾರ ದೇವರ ಮುಂದೆ ಪ್ರಾರ್ಥಿಸುತ್ತಾನೆ. ಇದು ನಮ್ಮ ಪ್ರಾರ್ಥನೆಯೂ ಸಹ ಆಗಿರಬೇಕು ಪ್ರಿಯರೇ. ನಾವು ಸಹ ಪ್ರಾರ್ಥಿಸುತ್ತೇವೆ, ಆದರೆ ಸ್ವಾರ್ಥದಲ್ಲಿ ಪ್ರಾರ್ಥಿಸುತ್ತೇವೆ. ನಮಗೆ ನಮ್ಮ ಗೌರವವನ್ನು ನಾಶ ಮಾಡಿದವರನ್ನ ನೋಡಿ ಹೇಳ್ತೇವೆ, ನೀನು ನನ್ನನ್ನು ನಾನು ಗೌರವ ನಾಶ ಮಾಡ್ತಾ ಇದೀಯಾ, ಅವರನ್ನ ನಾವು ಕೀಳಾಗಿ ಕಾಣುತ್ತೇವೆ. ಇಲ್ಲ, ಅವರಿಗೆ ನಾವು ಮಾಡತಕ್ಕ ಒಳಿತುಗಳನ್ನು ಮಾಡುತ್ತಲೇ ಇರಬೇಕು. ಅವರು ಎಷ್ಟು ನಮ್ಮನ್ನ ಗೌರವವನ್ನು ನಾಶ ಮಾಡಿದರೆ ನಮ್ಮ ಜವಾಬ್ದಾರಿಗಳನ್ನು ನಾವು ನೆರವೇರಿಸುತ್ತಲೇ ಇರಬೇಕು, ನಾವು ಪ್ರೀತಿಸುತ್ತಲೇ ಇರಬೇಕು, ನಾವು ಕ್ಷಮಿಸುತ್ತಲೇ ಇರಬೇಕು. ಓ ನನ್ನ ಸಹೋದರ ಸಹೋದರಿ, ಈ ಕೀರ್ತನೆಗಾರನ ನುಡಿಯಂತೆ ನಿನ್ನ ಪ್ರಾರ್ಥನೆಯು ದೇವರ ಮುಂದೆ ಆಗಿರಲಿ. ಆದರೆ ಅದಕ್ಕೆ ಮುಂಚಿತವಾಗಿ ಚಿಂತಿಸು, ನೀನು ಎಷ್ಟು ಜನರ ಗೌರವಕ್ಕೆ ಧಕ್ಕೆ ತಂದಿರುವೆ, ಎಷ್ಟು ಜನರ ನೆಮ್ಮದಿಯನ್ನು ನೀನು ಹಾಳು ಮಾಡಿರುವೆ, ಚಿಂತಿಸು. ನಿನ್ನ ಗಂಡನನ್ನು ಒಂದು ಕ್ಷಣ ನೋಡು, ನಿನ್ನ ಹೆಂಡತಿಯನ್ನು ನೋಡು, ನಿನ್ನ ಹೆತ್ತವರನ್ನು ನೋಡು, ನಿನ್ನ ಒಡ ಹುಟ್ಟಿದವರನ್ನು ನೋಡು, ನಿನ್ನ ನೆರೆಹೊರೆಯವರನ್ನು ನೋಡು. ಎಷ್ಟು ಜನರ ನೆಮ್ಮದಿಯನ್ನು ನೀನು ಹಾಳು ಮಾಡಿರುವೆ, ಎಷ್ಟು ಜನರ ಗೌರವವನ್ನು ನೀನು ನಾಶ ಮಾಡಿರುವೆ. ನೀನು ನಿನ್ನ ಸ್ವಾರ್ಥಕ್ಕಾಗಿ ಎಷ್ಟು ಜನರನ್ನು ತುಳಿಯುತ್ತಿರುವೆ, ಯೋಚನೆ ಮಾಡು. ಕೀರ್ತನೆ 71ನೇ ಅಧ್ಯಾಯ 21ನೇ ವಚನ, ನನ್ನ ಗೌರವವನ್ನು ಅಧಿಕರಿಸಯ್ಯ, ಮರಳಿ ನೆಮ್ಮದಿಯನ್ನು ಪಾಲಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ. ಕೀರ್ತನೆಗಳು 71ನೇ ಅಧ್ಯಾಯ ವಾಕ್ಯ 21. ನನ್ನ ಗೌರವವನ್ನು ಅಧಿಕರಿಸಯ್ಯ, ಮರಳಿ ನೆಮ್ಮದಿಯನ್ನು ಪಾಲಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜದೇವರಾಗಿ, ಸರ್ವೇಶ್ವರ ಸ್ವಾಮಿಯಾಗಿ, ವಾಕ್ಯದ ಬುಗ್ಗೆಯಾಗಿ, ನಿತ್ಯ ಜೀವವಾಗಿ ನನ್ನೊಡನೆ ವಾಸ ಮಾಡುತ್ತಿರುವ ನನ್ನ ಪ್ರಭುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ನಿನ್ನ ಎಲ್ಲ ಮಕ್ಕಳನ್ನು ಆಶೀರ್ವದಿಸು ರಾಜ. ಇವರ ಬಾಳಿನ ನೆಮ್ಮದಿಯನ್ನು ಅಧಿಕಗೊಳಿಸಿರಿ ರಾಜ. ಇವರ ಗೌರವವನ್ನು ಅಧಿಕಗೊಳಿಸಿರಿ ರಾಜ. ಸ್ವಾಮಿ, ನಿಮ್ಮ ಪ್ರೀತಿಯಲ್ಲಿ ಈ ಮಕ್ಕಳನ್ನು ತುಂಬಿರಿ ರಾಜ. ಜೀವದಾತರು, ಜೀವದ ಒಡೆಯರಾಗಿರುವ ನನ್ನ ಪ್ರಭುವೇ, ಇಗೋ ಈ ಬೆಳಗಿನ ಸುಪ್ರಭಾತದಲ್ಲಿ ಇಂದು ಸ್ವಾಮಿ ನಾವು ನಿಮ್ಮ ಮುಂದೆ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಒಂದೊಂದು ಕುಟುಂಬಗಳಲ್ಲಿಯೂ ನೆಮ್ಮದಿಯನ್ನು ಕೊಡಿರಿ. ಒಬ್ಬೊಬ್ಬರ ಗೌರವವನ್ನು ಅಧಿಕರಿಸಿರಿ. ತಂದೆಯ ಗೌರವವನ್ನ, ಮಕ್ಕಳ ಗೌರವವನ್ನ, ಹೆತ್ತವರ ಗೌರವವನ್ನ, ಪತಿಪತ್ನಿಯರ ಗೌರವವನ್ನು ಅಧಿಕರಿಸಿರಿ ಸ್ವಾಮಿ. ನೊಂದು ಬೆಂದು ವೇದನೆಯಲ್ಲಿ ಅವಮಾನಿತರಾಗಿ ಜಜ್ಜಿತರಾಗಿರುವವರನ್ನ ತಲೆ ಎತ್ತುವಂತೆ ಮಾಡಿರಿ ಸ್ವಾಮಿ. ಯೇಸುವೇ, ಇಗೋ ಸ್ವಾಮಿ, ನಿನ್ನ ವಾಕ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಸ್ವಾಮಿ, ನಿನ್ನ ವಾಕ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡಿ ನಿಮ್ಮ ಗೌರವವನ್ನು ನಾಶ ಮಾಡುತ್ತಾ ಇದ್ದಾರೆ ಸ್ವಾಮಿ. ನಿಮಗಿರುವಂತಹ ನಿಮ್ಮ ವಾಕ್ಯದ ಗೌರವವನ್ನು ನಾಶ ಮಾಡಿ ನಿಮ್ಮನ್ನು ಅವಮಾನಪಡಿಸುತ್ತಿದ್ದಾರೆ ಸ್ವಾಮಿ. ಅವರನ್ನು ಕ್ಷಮಿಸಿರಿ ಸ್ವಾಮಿ, ಅವರನ್ನು ಆಶೀರ್ವದಿಸಿರಿ ಸ್ವಾಮಿ, ಅವರನ್ನು ಪರಿವರ್ತಿಸಿರಿ ಸ್ವಾಮಿ. ನಿಮ್ಮ ವಾಕ್ಯಗಳನ್ನು ಅಲ್ಲಗೆಳೆಯುತ್ತಾ ಇದ್ದಾರೆ ಸ್ವಾಮಿ. ನಿಮ್ಮ ವಾಕ್ಯಗಳನ್ನು ಅಲ್ಲಗೆಳೆದು ಏನೂ ಮಾಡದವರಂತೆ ನಟಿಸುತ್ತಾ ಇದ್ದಾರೆ ಸ್ವಾಮಿ. ಯೇಸುವೇ, ಅವರ ಮೇಲೆ ಕ್ಷಮಿಸಿ, ಅವರನ್ನು ಅನುಗ್ರಹಿಸಿರಿ ಸ್ವಾಮಿ. ಇದನ್ನ ಈ ನಿಮ್ಮ ಮಕ್ಕಳಾಗಿರೋ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ನಮ್ಮ ಮನಸ್ಸು ಸಮಾಧಾನ ಹೊಂದಲಿ ಸ್ವಾಮಿ, ನಮಗೆ ಸಮಾಧಾನವಾಗಲಿ ಸ್ವಾಮಿ. ನಾವು ಮಾಡುವ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ನಾವು ಸಂಧಿಸುವ ವ್ಯಕ್ತಿಗಳು ಸ್ವಾಮಿ ಸಂತೋಷವನ್ನ ನಮ್ಮಿಂದ ಪಡೆಯಲಿ ಸ್ವಾಮಿ. ನಮ್ಮನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಸ್ವಾಮಿ ಆಶೀರ್ವದಿಸಿ ಅನುಗ್ರಹಿಸಿರಿ. ನಮಗೆ ಸಹಾಯ ಮಾಡುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿ ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್. ಆಮೇನ್.
ಆಮೇನ್.
ಆಮೇನ್.